ಪೇದೆಗಳೇನಿದ್ದಾರೆ, ನರಸಿಂಹಮೂರ್ತಿ ಮತ್ತು ಅಶೋಕ್ ಅಂತ ಹೇಳ್ತಕ್ಕಂಥ, ಅಶೋಕ್ ನರಸಿಂಹಮೂರ್ತಿ ಅನ್ನುವಂಥ ಹೆಡ್ ಕಾನ್ಸ್ಟೇಬಲ್ ಮತ್ತೆ ಅಶೋಕ್ ಅನ್ನುವಂಥ ಒಬ್ಬ ಪೇದೆ, ಇವರ ಇಬ್ಬರ ವಿಷಯದಲ್ಲಿ ತಮ್ಮ ಮೇಲಿನ ಅಧಿಕಾರಿಗಳು ಒಂದು ರೀತಿ ದುರ್ವರ್ತನೆ, ಜಾತಿ ನಿಂದನೆ ಮತ್ತು ಅವರ ಮೇಲೆ ಒಂದು ರೀತಿ ಏನು ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡುವ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಮತ್ತೆ ಅವರಿಗೆ ಬಹಳಷ್ಟು ಮಾನಸಿಕ ಚಿತ್ರಹಿಂಸೆ ನೀಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅದು ಸರಿಪಡಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ಅನ್ನ ಮಾಡ್ತಾ ಇದ್ದೀವಿ. ಇದು ಪ್ರಕರಣ ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ, ಬಹುಶಃ ನಿಮ್ಮೆಲ್ಲರ ಗಮನಕ್ಕೂ ಬಂದಿರ್ಬೋದು. ಏನೋ ಈ ಮನಿ ಡಬ್ಲಿಂಗ್ ದಂಧೆ ಇದೆ. ಆ ದಂಧೆಗೆ ಸಂಬಂಧಪಟ್ಟಂತೆ ಒಂದು ಏನೋ ಒಂದು ಗಲಾಟೆ ಆಗ್ತದೆ ಅಂತ ಕಂಪ್ಲೇಂಟ್ ಬರುತ್ತೆ. ಅಲ್ಲಿನ ಇನ್ಸ್ಪೆಕ್ಟರ್ ಈ ಅಶೋಕ್ ಮತ್ತು ನರಸಿಂಹಮೂರ್ತಿ ಅನ್ನೋರ್ನ ಅಲ್ಲಿ ಕಳಿಸ್ತಾರೆ, ಏನಾಗಿದೆ ನೋಡ್ಕೊಂಬ ಅಂತ ಹೇಳಿ. ಆಮೇಲೆ ಅಲ್ಲಿ ನೋಡಿದ್ಮೇಲೆ ಗೊತ್ತಾಗುತ್ತೆ, ಅಲ್ಲಿ ಗಲಾಟೆ ಆಗೋ ಸಂದರ್ಭ ನೋಡಿದಾಗ ಯಾವುದೋ ಒಂದು ಇನೋವಾ ಮತ್ತೆ ಒಂದು ಸ್ಪ್ಲೆಂಡರ್ ಗಾಡಿಗಳು ಒಂದು ರೀತಿ ಕಳ್ಳರ ತರ ಓಡೋಗ್ತಾರೆ. ಆವಾಗ ಇವರು ಅಲ್ಲಿ ಹೋಗಿ ಅವ್ರು ವಿಚಾರಿಸಿದಾಗ ಅದು ಮನಿ ಡಬ್ಲಿಂಗ್ ದಂಧೆ ಅಂತ ಗೊತ್ತಾಗುತ್ತೆ. ಅದರ ನಂತರ ಅವ್ರನ್ನ ಹಿಡ್ಕೊಂಡು ಎಸ್ಕೇಪ್ ಆಗ್ತಾರೆ. ನಂತರ ಅವ್ರನ್ನ ಹುಡುಕಾಡಿ ಹಿಡ್ಕೊಂಡ್ಬಂದು ಈ ಇಬ್ರು ಕಾನ್ಸ್ಟೇಬಲ್ಗಳು ತಮ್ಮ ಇನ್ಸ್ಪೆಕ್ಟರ್ ಕೈಗೆ ಒಪ್ಪಿಸ್ತಾರೆ, ರವಿಕುಮಾರ್ ಅನ್ನುವಂತ ಇನ್ಸ್ಪೆಕ್ಟರ್ ಕೈಗೆ ಒಪ್ಪಿಸ್ತಾರೆ. ಸೊ ಇವರು ಹಿಡ್ಕೊಂಡ್ಬಂದು ಸ್ಟೇಷನ್ಗೆ ಒಪ್ಪಿಸುವಂತ ಕೆಲಸ ಇವ್ರದ್ದು. ಇನ್ನು ಜವಾಬ್ದಾರಿ ಅಂದ್ರೆ FIR ಮಾಡೋದು, ಇನ್ವೆಸ್ಟಿಗೇಷನ್ ಮಾಡೋದು ಇನ್ಸ್ಪೆಕ್ಟರ್ಗೆ ಸೇರಿರ್ತಕ್ಕಂಥ ಜವಾಬ್ದಾರಿ. ಆದ್ರೆ ಆ ಇನ್ಸ್ಪೆಕ್ಟರ್ ಸುಮಾರು 3 ದಿನಗಳ ಕಾಲ ಅವರನ್ನ ಇಲ್ಲಿಗಲ್ ಆಗಿ ಡಿಟೆನ್ಷನ್, ಅಂದ್ರೆ ಯಾವುದೇ FIR ದಾಖಲು ಮಾಡ್ದೇನೆ, ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ದೇನೆ 3 ದಿನಗಳ ಕಾಲ ಇಲ್ಲಿಗಲ್ ಆಗಿ ಡಿಟೈನ್ ಮಾಡಿ ಇಟ್ಕೋತಾರೆ. ಅದರ ನಂತರ ಏನಾಗುತ್ತೆ, ಯಾರು ಅರೆಸ್ಟ್ ಮಾಡಿದ್ದಾರೆ ಮತ್ತೆ ಕಂಪ್ಲೇಂಟ್ ಇಬ್ಬರನ್ನು ಇಟ್ಕೋತಾರೆ. ಅದರಲ್ಲಿ ನಂತರ ಏನಾಗುತ್ತೆ, ಯಾರನ್ನ ಅರೆಸ್ಟ್ ಮಾಡಿದ್ದಾರೆ, ಯಾರ ಮೇಲೆ ಅಪರಾಧ ಇದೆ, ಅವ್ರ ಕಡೆಯವ್ರು ಬಂದು ಅವ್ರನ್ನ ಬಿಡಿಸ್ಕೊಂಡು ಹೋಗ್ತಾರೆ. ಅಲ್ಲಿ ಹೇಳೋದೇನಪ್ಪಾ ಅಂದ್ರೆ, ಅವ್ರು ದುಡ್ಡು ಕೊಟ್ಟಿದ್ದಾರೆ ಇನ್ಸ್ಪೆಕ್ಟರ್ಗೆ, ದುಡ್ಡು ಕೊಟ್ಟು ಬಿಡಿಸ್ಕೊಂಡು ಹೋಗಿದ್ದಾರೆ. ಆಮೇಲೆ ಯಾರು ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದಾರೆ ಅವ್ರಿಗೂ ಕೂಡ ತೊಂದರೆ ಕೊಟ್ಟಿದ್ದಾರೆ ಅಂತೇಳಿ ಮತ್ತೆ ಕಂಪ್ಲೇಂಟ್ ಮಾಡಿರ್ತಕ್ಕಂಥವ್ರು ಬಹಳ ಪ್ರೆಷರ್ ಹಾಕಿದಾಗ ಆವಾಗ ಇದು ಬೆಳಕಿಗೆ ಬರ್ತದೆ. ಆಮೇಲೆ FIR ಆಗ್ತದೆ. ಏನಪ್ಪಾ ಅಂತ ಹೇಳಿದ್ರೆ, ಒಂದು ಬಹಳ ಮುಖ್ಯವಾಗಿ ಒಂದು ದೊಡ್ಡ ಮನಿ ಡಬ್ಲಿಂಗ್ ದಂಧೆಯಲ್ಲಿ ತೊಡಗಿರ್ತಕ್ಕಂಥವ್ರ ಮೇಲೆ FIR ಹಾಕೋ ಬದಲಾಗಿ ಅವ್ರನ್ನ ಇಲ್ಲಿಗಲ್ ಆಗಿ ಡಿಟೆನ್ಷನ್ ಮಾಡಿ ಅವರನ್ನ 3 ದಿನಗಳ ನಂತರ ದುಡ್ಡು ತಗೊಂಡು ಬಿಟ್ಟಿದ್ದಾರೆ. ಇದು ದೊಡ್ಡ ದೊಡ್ಡ ಕ್ರೈಮ್ ಇದೆ. ಯಾಕಂದ್ರೆ ಒಬ್ಬ ಅಪರಾಧಿಯನ್ನ ದುಡ್ಡು ತಗೊಂಡು FIR ಮಾಡದೆ ಒಂದು ಸಣ್ಣ ಕೇಸನ್ನು ಕೂಡ ಹಾಕ್ತಾರೆ ಬಿಡೋದಂತದ್ದು ಒಂದು. ಅದರ ನಂತರ ಯಾರು ಕಂಪ್ಲೇಂಟ್ ಇದ್ದಾರೆ ಅವರು ಬಹಳ ದೊಡ್ಡ ಪ್ರೆಷರ್ ಹಾಕಿ ಇದು ಮಾಡಿದಾಗ ಆವಾಗ ಆ ಇಡೀ ಪ್ರಕರಣ ಬೆಳಕಿಗೆ ಬರ್ತದೆ, ಇದರ ಮನಿ ಡಬ್ಲಿಂಗ್ ದಂಧೆ ಅಂತ ಹೇಳಿ. ಆವಾಗ ಅಲ್ಲಿ ಒಂದಿಷ್ಟು ದುಡ್ಡಿನ ವ್ಯವಹಾರಗಳು ನಡೆದಿದೆ ಅಂತ ಬಂದಾಗ ಆವಾಗ ಏನಾಗುತ್ತೆ, ಅದು ಅಲ್ಟಿಮೇಟ್ಲಿ ಇನ್ಸ್ಪೆಕ್ಟರ್ ಮೇಲೆ ಬರ್ತದೆ. ಆವಾಗ ಇನ್ಸ್ಪೆಕ್ಟರ್ ತಪ್ಪಿಸ್ಕೊಳ್ಳೋದಕ್ಕೆ ಈ ಇಬ್ಬರು ಪೇದೆಗಳು ಇವರೇ ಅದನ್ನೆಲ್ಲ ಮಾಡಿರೋದು ಅಂತೇಳಿ ಇವ್ರ ಮೇಲೆ ಹಾಕಿ ಇವ್ರನ್ನೂ ಕೂಡ FIR ಮಾಡಿ ಸಸ್ಪೆಂಡ್ ಮಾಡ್ತಾರೆ. 3 ಜನರನ್ನು, ಇನ್ಸ್ಪೆಕ್ಟರ್ ಮತ್ತೆ ಇವರಿಬ್ಬರನ್ನು ಕೂಡ ಸಸ್ಪೆಂಡ್ ಮಾಡ್ತಾರೆ. ಇಬ್ರಿಗೂ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಕೂಡ ಆಗುತ್ತೆ. ಆದ್ರೆ ದುರಂತ ಏನಪ್ಪಾ ಅಂದ್ರೆ, ಆ ಇನ್ಸ್ಪೆಕ್ಟರ್ನ ಕೆಲವೇ ದಿನಗಳಲ್ಲಿ ಆ ಪ್ರಕರಣದಿಂದ ಪಕ್ಕಕ್ಕೆ ಸರಿಸ್ತಾರೆ. ಆದ್ರೆ ಈ ಇಬ್ಬರನ್ನ ಸುಮಾರು 6 ತಿಂಗಳುಗಳ ಕಾಲ ಸಸ್ಪೆನ್ಷನ್ ಇಡ್ತಾರೆ. ಯಾಕಂದ್ರೆ ನೀವು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡ್ಬೇಕಂದ್ರೆ ಸಸ್ಪೆನ್ಷನ್ ಇರ್ಬೇಕಂತ ಏನು ಕಾನೂನಿಲ್ಲ. ಅವ್ರನ್ನ ಡಿಪಾರ್ಟ್ಮೆಂಟ್ ಅಲ್ಲಿ ಇಟ್ಕೊಂಡು ನೀವು ಡ್ಯೂಟಿಯಲ್ಲಿ ಇಟ್ಕೊಂಡು ಅವ್ರನ್ನ ನೀವು ಎನ್ಕ್ವೈರಿ ಮಾಡ್ಬೋದು. ಎನ್ಕ್ವೈರಿ ಅಂತ ಹೇಳಿ ಅವ್ರನ್ನ ಎನ್ಕ್ವೈರಿ ಮಾಡ್ತಾರೆ. ಅದರ ನಡುವೆ ಮತ್ತೆ 6 ತಿಂಗಳಾದ್ಮೇಲೆ ಕೆಲಸಕ್ಕೆ ಸೇರಿಸ್ಕೋತಾರೆ. ಅದ್ರ ನಂತರ ಮತ್ತೆ ಹುಷಾರಿಲ್ಲ ಅಂತ ಒಂದ್ಸಲಿ ರಜಾ ಕೇಳ್ಕೊಂಡು ಕೊಡದಿದ್ದಾಗ ಅವನು ರಜೆ ಹಾಕಿದಾಗ ಮತ್ತೆ ಅವನು ರಜಾ ಹಾಕ್ತಾ ಅಂತೇಳಿ ಮತ್ತೆ ಸಸ್ಪೆಂಡ್ ಮಾಡ್ತಾರೆ ಅವನ್ನ. ಸೊ ಹೀಗೆ ಮಾನಸಿಕವಾಗಿ ಅವ್ರಿಗೆ ಕಿರುಕುಳ ಕೊಡುವಂಥದ್ದು. ಮತ್ತೆ ಇವರು ಅದರಲ್ಲಿ ಆಪಾದಿತರ ಅಲ್ವೇ ಅಲ್ಲ, ಅವ್ರ ಮೇಲೆ ಯಾವುದೇ ಎವಿಡೆನ್ಸ್, ಯಾವುದೇ ಇವರು ಅದರಲ್ಲಿ ಆ ಪ್ರಕರಣದಲ್ಲಿ ಭಾಗಿನೇ ಆಗಿಲ್ಲ, ಇವ್ರಿಗೂ ಆ ಪ್ರಕರಣಕ್ಕೆ ಸಂಬಂಧ ಇಲ್ಲ, ನಮಗೆ ಸಸ್ಪೆನ್ಷನ್ ಆಗಿದೆ, ಸಂಬಳ ಇಲ್ಲ, ಉದ್ಯೋಗ ಇಲ್ಲ, ಮತ್ತೆ ನಮ್ಗೆ ಬಹಳ ಅವಮಾನ ಆಗ್ತದೆ ಅಂತೇಳಿ ಅವ್ರ ಹೆಣ್ಮಕ್ಳು ಅಂದ್ರೆ ಅವ್ರ ಇಬ್ಬರ ಹೆಂಡತಿರು ಹೋಗಿ ಕೇಳ್ಕೊಂಡಾಗ SP ಅವ್ರನ್ನ ಬಹಳ ತುಚ್ಛವಾಗಿ, ಏನು ನೀವು ಒಬ್ಬರೇನ ಮಕ್ಳು ಎತ್ತಿರೋದು, ಬೇರೆ ಊರಲ್ಲಿ ಯಾರೋ ಮಕ್ಳು ಎತ್ತಿಲ್ವಾ, ಇಲ್ಲಿ ಬಂದು ಡ್ರಾಮಾ ಮಾಡ್ತೀರಾ? ಹೆಣ್ಣು ಮಕ್ಕಳು ತಮ್ಮ ನೋವನ್ನ ತೋಡ್ಕೊಳಕ್ ಹೋದಾಗ ಅದನ್ನ ಕೇಳ್ಕೊಳಕ್ ಬಿಟ್ಬಿಟ್ಟು ನೀವೊಬ್ಬರೇನ ಮಕ್ಕಳನ್ನ ಎತ್ತಿರೋದು, ನಮಗ್ ಗೊತ್ತು ಅವ್ನ ಯಾವಾಗ ತಗೋಬೇಕು ಯಾವಾಗ ಬಿಡ್ಬೇಕು, ಇಲ್ಲಿಂದ ಹೋಗ್ತೀರಾ ಇಲ್ಲ ನಿಮ್ಮೆಲ್ಲರೂ ಕೇಸ್ ನಡೀತೀನಿ ಅಂತೇಳಿ ಎದುರಿಸಿ ಅವ್ರನ್ನ ಕಳಿಸುವಂಥದ್ದು. ಮತ್ತೆ ಇಬ್ರು ಕೂಡ ಅವ್ರನ್ನ ಅಧಿಕಾರಿನ ಭೇಟಿ ಮಾಡಕ್ ಹೋದಾಗ ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡದೆ ಅವ್ರನ್ನ ನಿಲ್ಲಿಸುವಂಥದ್ದು. ಮತ್ತೆ ಇದೆಲ್ಲ ಆದ ನಂತರ ಅವ್ರನ್ನ ಇನ್ನೊಂದು ಸ್ಟೇಷನ್ಗೆ ಕಳಿಸ್ತಾರೆ. ಇನ್ನೊಂದು ಸ್ಟೇಷನ್ಗೆ ಡ್ಯೂಟಿ, ನೀ ಇಂಥ ಕೆಳಜಾತಿಯವರಿಗೆ ಈ ತರ ಕೆಲಸ ಸಿಕ್ಕಿದಾಗ ಇದನ್ನ ದುರುಪಯೋಗ ಪಡಿಸ್ಕೊಳ್ಳೋದು ನಿಮ್ ಜಾಯಮಾನ ನಿಮ್ದು ಅಂತೇಳಿ ಅವ್ರನ್ನ ಪ್ರತಿದಿನ ಅವಮಾನ ಮಾಡುವಂಥದ್ದು. ಮತ್ತೆ ಅದ್ರ ಜೊತೆಗೆ ಸತ್ಯನಾರಾಯಣ ಅಂತಕ್ಕಂಥ ಒಬ್ಬ ಇನ್ಸ್ಪೆಕ್ಟರ್ಗೆ ಈ ಪ್ರಕರಣವನ್ನ ಅಂದ್ರೆ ಆ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ನಡೆಸಲಿಕ್ಕೆ ಕೊಡ್ತಾರೆ. ಆತನು ಕೂಡ ಇವ್ರ ಜೊತೆಗೆ ಬಹಳ ಕೆಟ್ಟದಾಗಿ ಡೈಲಿ ಅವಮಾನ ಮಾಡುವಂಥದ್ದು, ಇವ್ರಿಗೆ ಬಹಳ ಏನೋ ಬೇರೆ ಪ್ರಶ್ನೆಗಳು ಕೇಳುವಂಥದ್ದು. ಮತ್ತೆ ಎನ್ಕ್ವೈರಿ ಸಂದರ್ಭದಲ್ಲೂ ಕೂಡ ಅಷ್ಟೇ, ಎನ್ಕ್ವೈರಿ ಕರೆದಾಗ ಒಂದು 2 ಸಲ ಎನ್ಕ್ವೈರಿ ಮಾಡಿದ್ದಾರೆ. ಮತ್ತೆ ಅದರಲ್ಲಿ ಒಬ್ರು ಬರಕ್ಕಾಗಿಲ್ಲ, ಹುಷಾರಿಲ್ಲ ಅಂತೇಳಿ ನಮ್ಗೆ ಇನ್ನೊಂದು ಡೇಟ್ ಕೊಡಿ ಅಂದಾಗ ಡೇಟ್ ಕೊಟ್ಟಿಲ್ಲ. ಮತ್ತೆ ಅಲ್ಲಿ ಬಂದಂತವ್ರು ಇವ್ರು ಯಾರೋ ಈ ಹುಡುಗರಿಗೆ ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಅವರು ಅಲ್ಲಿ ಬಂದು ನಾವು ಇವ್ರಿಗೆ ಯಾವ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಈ ಕಾನ್ಸ್ಟೇಬಲ್ಗೂ ದುಡ್ಡು ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ, ಆದ್ರೆ ಆ ಹೇಳಿಕೆ ತಗೊಂಡಿಲ್ಲ. ಮತ್ತೆ ಇವರು ಹೋಗದೆ ಇದ್ರು ಕೂಡ ಎರಡೇ ಹಿಯರಿಂಗ್ ಅಲ್ಲಿ ನಾವು ಪ್ರಕರಣವನ್ನು ಮುಗಿಸ್ತಾ ಇದ್ದೀವಿ, ಇದ್ರ ಮೇಲೆ ನಾವು ತೀರ್ಮಾನ ತಗೋತೀವಿ ಅಂತ ಹೇಳಿ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇಡೀ ಈ ಪ್ರಕರಣದಲ್ಲಿ ಆ ಸತ್ಯನಾರಾಯಣ, ರವಿಕುಮಾರ್ ಮತ್ತು SP, ಈಗ ನಾವು ಡಿಪಾರ್ಟ್ಮೆಂಟ್ ಇವ್ರ ಮೇಲೆ ಏನು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಹಾಕಿದ್ದಾರೆ, ನಾವು ಆ ಎನ್ಕ್ವೈರಿ ಬಗ್ಗೆ ಏನು ಮಾತಾಡಲ್ಲ. ಯಾಕಂದ್ರೆ ಅದು ನಿಮ್ಮ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟದ್ದು, ಇಂಟರ್ನಲ್ ನೀವು ಡಿಸಿಪ್ಲಿನ್ ಮೇಂಟೈನ್ ಮಾಡಬೇಕಾಗುತ್ತೆ. ಹಾಗಾಗಿ ತಪ್ಪು ಮಾಡಿದ್ರೆ ನೀವು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿನ ನೀವು ಮುಂದುವರಿಸಿ. ಆ ಇಬ್ಬರು ಕಾನ್ಸ್ಟೇಬಲ್ಗಳು ತಪ್ಪು ಮಾಡಿದಾರೆ ಅಂದ್ರೆ ಅವ್ರಿಗೆ ಏನು ಶಿಕ್ಷೆ ಇದೆ ಕಾನೂನು ಪ್ರಕಾರ ಆ ಶಿಕ್ಷೆ ಕೊಡಿ, ನಾವು ಬೇಡ ಅಂತಿಲ್ಲ. ಆದ್ರೆ ನಮ್ಮ ಒಂದು ಅಹವಾಲು ಏನಪ್ಪಾ ಅಂದ್ರೆ ಒಂದು ಟ್ರಾನ್ಸ್ಪರೆಂಟ್ ಆದಂತ ಎನ್ಕ್ವೈರಿ ಆಗ್ಬೇಕು. ಯಾವುದೇ ಹೇಗೆ ನೀವು ಈಗಾಗಲೇ ಒಂದ್ ರೀತಿ ಪ್ರಿಜುಡೈಸ್ ಆಗಿ ಪೂರ್ವಗ್ರಹ ಪೀಡಿತರಾಗಿ ಈ ಪ್ರಕರಣವನ್ನು ನಡೆಸ್ಕೊತಾ ಇದ್ದೀರಾ, ನಡೆಸ್ಕೊಳ್ದೇನೆ ಮತ್ತೆ ಈ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ಹೊರತುಪಡಿಸಿ ಬೇರೆ ಜಿಲ್ಲೆಯ ಅಧಿಕಾರಿಗಳನ್ನ ನೀವು ಈ ಪ್ರಕರಣದಲ್ಲಿ ಏನೋ ಇನ್ವೆಸ್ಟಿಗೇಷನ್ ಮಾಡುವಂತ ಜವಾಬ್ದಾರಿಯನ್ನ ಕೊಡ್ತಕ್ಕಂಥದ್ದು. ಮತ್ತೆ ಹೇಗೆ ಈ ಇಬ್ಬರ ಮೇಲೆ ನೀವು ಎನ್ಕ್ವೈರಿನ ಹಾಕಿದ್ರಿ ಇಂಡಿಸಿಪ್ಲಿನ್ ಅಂತೇಳಿ, ಹಾಗೆ ನಿಮ್ಮ ಕೆಳಗಿರ್ತಕ್ಕಂಥ ಒಬ್ಬ ನೌಕರನ ಕಾನ್ಸ್ಟೇಬಲ್ ಅನ್ನ ನೀವು ಜಾತಿ ನಿಂದನೆ ಮಾಡಿರೋದು, ಅವ್ರಿಗೆ ಅವಮಾನ ಮಾಡಿರೋದು, ಇದು ಕೂಡ ಎನ್ಕ್ವೈರಿ ಆಗ್ಬೇಕಲ್ಲ.
ಹಾಗಾಗಿ SP ಮೇಲೆ ಕೂಡ ಎನ್ಕ್ವೈರಿಯನ್ನ ಹಾಕಬೇಕು. ಅದ್ರ ಜೊತೆಗೆ SP ಅನ್ನ ಸಸ್ಪೆಂಡ್ ಮಾಡಬೇಕು. ಯಾಕಂದ್ರೆ ಒಬ್ಬ ಜವಾಬ್ದಾರಿತವಾಗಿರ್ತಕ್ಕಂಥ SP ಜಾತಿ ನಿಂದನೆ ಮಾಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಅಂದ್ರೆ, ಈಗ ನೀವು ಆ ಧೋರಣೆನ ಇಟ್ಕೊಂಡಿದ್ರೆ ಅಂದ್ರೆ ಇನ್ನು ಸಾಮಾನ್ಯ ಜನರ ಜೊತೆಗೆ ಹೇಗೆ ನೀವು ಬಿಹೇವ್ ಮಾಡ್ತೀರಿ, ಸಾಮಾನ್ಯ ಜನರಿಗೆ ಹೇಗೆ ನ್ಯಾಯ ಕೊಡ್ತೀರಿ ನೀವು? ಹಾಗಾದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಟ್ರಾಸಿಟಿ ಕೇಸ್ಗಳು ಬಂದಾಗ ಅದು ಹೆಂಗ್ ನಡ್ಕೋತೀರಿ ನೀವು? ಸೊ ಎಲ್ಲ ಅನುಮಾನಗಳು ಕಾಡ್ತವೆ ನಮಗೆ. ಅವರ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಅಲ್ಲಿ ಒಳಗೆ ಏನ್ ನಡೆದಿದೆ ಅದ್ರ ಬಗ್ಗೆ ನಮ್ಗೆ ಯಾವುದೇ ರೀತಿಯಾದಂಥ ತಕರಾರು ಪ್ರಶ್ನೆ ಇಲ್ಲ. ಅದನ್ನು ನೀವು ಕಾನೂನಾತ್ಮಕವಾಗಿ ನಡೆಸಿ. ಮತ್ತೆ ನಾವು ಸಂಪೂರ್ಣವಾಗಿ ಇವ್ರನ್ನ ಎನ್ಕ್ವೈರಿಯಿಂದ ಬಿಡ್ರಿ, ಇವರು ಏನೋ ತಪ್ಪು ಮಾಡಿಲ್ಲ ಅಂತ ಕೂಡ ನಾವು ವಾದ ಮಾಡಕ್ ಬಂದಿಲ್ಲ. ಅದು it has to be decided by the enquiry committee ಮಾಡಲಿ. ತಪ್ಪಾಗಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ. ಬಟ್ ಇಲ್ಲ ಅಂದ್ರೆ ನೀವು ಅನಾವಶ್ಯಕವಾಗಿ ಸುಮ್ಮನೆ ಅವ್ರಿಗೆ ತೊಂದರೆ ಕೊಡುವಂಥದ್ದು, ಮಾನಸಿಕವಾಗಿ ಹಿಂಸೆ ಕೊಡುವಂಥದ್ದು, ಯಾವಾಗಂದ್ರೆ ಅವಾಗ ಎನ್ಕ್ವೈರಿ ಕರೆಯುವಂಥದ್ದು, ಅವರನ್ನ ಎಲ್ಲಂದ್ರೆ ಅಲ್ಲಿ ಟ್ರಾನ್ಸ್ಫರ್ ಮಾಡುವಂಥದ್ದು, ರಜೆ ಕೇಳಿದ್ರೆ ರಜೆ ಕೊಡದೇ ಇರ್ತಕ್ಕಂಥದ್ದು, ಅವ್ರನ್ನ ಕರ್ಸೋದು, ಅವಮಾನ ಮಾಡೋದು, ಕರ್ಸೋದು, ಆ ಆಫೀಸ್ ಒಳಗೆ ಎಂಟ್ರಿ ಕೊಡದೇ ಇರೋದು, ಇದೆಲ್ಲವೂ ಕೂಡ ನಿಲ್ಲಬೇಕು, ಮಾನಸಿಕ ಕಿರುಕುಳ ನಿಲ್ಲಬೇಕು ಅಂತೇಳಿ ನಾವು SP ಗೆ ಮನವಿ ಮಾಡೋ ಜೊತೆಗೆ ಸರ್ಕಾರಕ್ಕೂ ಕೂಡ ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ. ನಾವು 10 ದಿನಗಳ ಕಾಲ ಗಡುವನ್ನ ಕೊಡ್ತಾ ಇದ್ದೀವಿ. ಅಷ್ಟರೊಳಗೆ ಸಮಸ್ಯೆ ಬಗೆಹರಿಲಿಲ್ಲ ಅಂದ್ರೆ ನಾವು ಚಿಕ್ಕಬಳ್ಳಾಪುರದಿಂದ ರಾಜಭವನ ಚಲೋ ಒಂದು ಕಾರ್ಯಕ್ರಮವನ್ನ ನಮ್ಮ ಸಂಘಟನೆ ಮತ್ತು ಇಲ್ಲಿನ ಲೋಕಲ್ ಎಲ್ಲ ದಲಿತ ಸಂಘಟನೆಗಳು, ರಾಜ್ಯದ ಬೇರೆ ಬೇರೆ ಸಂಘಟನೆಗಳನ್ನ ಒಳಗೊಂಡಂತೆ ನಾವು ಇವತ್ತು, ಯಾಕಂದ್ರೆ ಸಿದ್ದರಾಮಯ್ಯನವರು ನಾವು ದಲಿತ ಪರ ಸರ್ಕಾರ ಅಂತ ಹೇಳ್ತಾರೆ, ನಾನೇ ದಲಿತ ಅಂತ ಹೇಳ್ತಾರೆ, ನಮ್ಮ ಗೃಹ ಮಂತ್ರಿಗಳು ಸ್ವತಃ ಅವರೇ ದಲಿತರು. ಆದ್ರೆ ಇವತ್ತು ಈ ಪ್ರಕರಣಗಳು ಇವರ ಆಡಳಿತದಲ್ಲೇ ಇಷ್ಟು ಪ್ರಮಾಣದಲ್ಲಿ ಹೇಳ್ತಾ ಇದೆಯಲ್ಲ, ಇದಕ್ಕೆ ಕ್ಷಮೆ ಇಲ್ಲ. ಈಗ ನೀವು ನಾವಿರೋದೇ ದಲಿತರ ಪರ ಅಂತೀರಿ, ಆದ್ರೆ ದಲಿತರ ಸಾಮಾನ್ಯ ಜನರ ಮೇಲೆ ನೂರಾರು ಪ್ರಕರಣಗಳು ನಡೀತಾ ಇದ್ದಾವೆ. ಆಗ ಮತ್ತೆ ಅದ್ರ ಜೊತೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲೇ ಈ ರೀತಿ ಇದೆ ಅಂದ್ರೆ ಇನ್ನು ನಾವು ಯಾವ ರೀತಿಯಾದಂತಹ ಕಾನೂನು ಸುವ್ಯವಸ್ಥೆ ಕಾಪಾಡ್ತೀರಿ ಅಂತ ನಾವು ನಿಮ್ಮ ಮೇಲೆ ಭರವಸೆ ಇಡೋದು. ಹಾಗಾಗಿ ನಾವು ನೇರವಾಗಿ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಇಬ್ಬರಿಗೂ ಕೂಡ ನಾವು ಅವರಿಗೆ ಮನವಿ ಮಾಡ್ತಾ ಇದೀವಿ. ಈ ಪ್ರಕರಣದಲ್ಲಿ ತಾವು ತಲೆದೂರಿಸಿ ಇದರಲ್ಲಿ ನೀವು ಇಂಟರ್ಫಿಯರ್ ಆಗಿ SP ಜೊತೆಗೆ ಮಾತಾಡಿ ಈ ಪ್ರಕರಣವನ್ನ ಸುಖಾಂತ್ಯಗೊಳಿಸ್ಬೇಕು ಅಂತ ನಾವು ಕೇಳ್ಕೊಳ್ತಾ, ನೀವು ಇದನ್ನ ಮಾಡಲಿಲ್ಲ ಅಂದ್ರೆ 10 ದಿನಗಳ ನಂತರ ನಾವು ಬೆಂಗಳೂರು ಇಲ್ಲಿಂದ ಚಿಕ್ಕಬಳ್ಳಾಪುರದಿಂದ ಬೆಂಗಳೂರು ರಾಜಭವನ ಚಲೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ 10 ದಿನದ ಮೇಲೆ ಒಂದು ದಿನನೂ ಎಕ್ಸ್ಟ್ರಾ ಇಲ್ಲ. ನಾವು ಪ್ಲಾನ್ ಮಾಡಿ ಅದೇ ನಾವು 10 ದಿನಕ್ಕೆ ನಾವು ರಾಜಭವನ ಚಲೋ ಮಾಡ್ತೀವಿ. ಸೊ ಇಷ್ಟು ಈ ಪ್ರಕರಣ ಬಹುಶಃ ನಿಮ್ಗೆ ಅಲ್ಲೆಲ್ಲ ಡೀಟೇಲ್ಸ್ ಕೊಟ್ಟಿದ್ವಿ, ಪ್ರಕರಣ ಡೇಟ್ಗಳೆಲ್ಲ. ಇಷ್ಟು ನಾನು ಹೇಳೋದಕ್ಕೆ ಬಯಸ್ತೀನಿ. ಈಗ ನಮ್ಮ ಭಾಸ್ಕರ್ ಪ್ರಸಾದ್ ಅವರು ಒಂದಿಷ್ಟು ವಿಷಯಗಳನ್ನ ಮಾತಾಡ್ತಾರೆ. ಅಂದ್ರೆ ಮೇಲಿರ್ತಕ್ಕಂಥ ಅಂದ್ರೆ ಪೊಲೀಸ್ ಇಲಾಖೆಯಲ್ಲೇ ಮೇಲ್ಪದರದಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಒಂದು ಸಾರ್ವಜನಿಕರ ಜೊತೆ ಜೊತೆಗೆ ತಮ್ಮ ಡಿಪಾರ್ಟ್ಮೆಂಟ್ ಒಳಗೆ ತಮ್ಮ ಕೆಳಗೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಸ್ಟಾಫ್ಗಳೇನಿದ್ದಾರೆ ಅವ್ರ ಜೊತೆಗೆ ಹೇಗೆ ನಡ್ಕೋತಾ ಇದ್ದಾರೆ, ಮತ್ತೆ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಸಂವಿಧಾನವನ್ನ ಬಹಳ ಮುಖ್ಯವಾಗಿ IPS ಮಾಡಿರ್ತಕ್ಕಂಥವ್ರು, ತಾವು ಹುದ್ದೆಯನ್ನು ಹೇರುವ ಸಂದರ್ಭದಲ್ಲಿ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ, ನಾವು ಜಾತಿ, ಧರ್ಮ, ಭಾಷೆ, ಪ್ರಾಂತ್ಯ ಯಾವುದನ್ನು ಕೂಡ ಲೆಕ್ಕಕ್ಕೆ ಇಟ್ಕೊಳ್ಳದೆ ನಾವು ಕಾನೂನನ್ನು ಪಾಲನೆ ಮಾಡುವಂತ ಕೆಲಸ ಮಾಡ್ತೀವಿ ಅಂತ ಏನು ಪ್ರಮಾಣ ವಚನ ಮಾಡ್ತಾರೆ. ಇವತ್ತು ಅಂತ ಅಧಿಕಾರಿಗಳೇ ಜಾತಿಯ ಧೋರಣೆಯನ್ನು, ಜಾತೀಯತೆಯ ಧೋರಣೆಯನ್ನು ಹೊಂದೋದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥ ಮತ್ತು ಅವ್ರ ಮೇಲೆ ಒಂದಿಷ್ಟು ಅಲಿಗೇಷನ್ಸ್ ಇದ್ದಾವೆ. ಸೊ ಅದರ ಬಗ್ಗೆ ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ವಿ. ಬಹಳ ಮುಖ್ಯವಾಗಿ ಇವತ್ತು ನಾವು ಏನು ರಾಜ್ಯ ಸಂಚಾಲಕರಿದ್ದೀವಿ, ನಾನು ಪ್ರೊಫೆಸರ್ ಹರಿರಾಮ್ ಅಂತ ಹೇಳಿ, ನನ್ನ ಜೊತೆಗೆ ಇವತ್ತು ತಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ಬಯಸೋದೇನಪ್ಪ ಅಂತ ಹೇಳಿದ್ರೆ, ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಇಲಾಖೆ ಬಹಳ ಮುಖ್ಯವಾಗಿ.